ಸಿಕ್ಸ್ ಟ್ವೆಂಟಿ ನೈನ್ ಪ್ಲಸ್ ಇದ್ರದ್ದು ಸಿಕ್ಸ್ ಟ್ವೆಂಟಿ ನೈನ್ ರುಪೀಸ್. ಅಲ್ಲಿಗೆ ಎಷ್ಟಾಯ್ತು? ಲೈಟ್ ಮೆಂಬರ್ಶಿಪ್ ತೊಗೊಂಡಿರೋದ್ರಿಂದ seven hundred fifty rupees shopping ಮಾಡಿದರೆ ಫಸ್ಟ್ ಫ್ರೀ ಗಿಫ್ಟು ಅನ್ಲಾಕ್ ಆಗುತ್ತೆ. And thousand two hundred fifty rupees above ಮಾಡಿದರೆ ಸೆಕೆಂಡ್ ಫ್ರೀ ಗಿಫ್ಟ್ ಅನ್ಲಾಕ್ ಬಂದ್ಬಿಟ್ಟು ಶೇಡ್ ಚಿರ್ಪಿ ಪೀಚ್ ಅಂತೇಳಿ ಝೀರೋ ಫೋರ್. ಇದು ಚೀಕ್ ಟಿಂಟ್. ಏನು ಆರ್ಡರ್ ಮಾಡಿದೆ ಅಂತ ನನಗೆ ನೆನಪಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇದು ಪೂರ್ತಿಯಾಗಿ ಖಾಲಿ. Hello everyone, welcome back to the channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ನಿಮ್ಗೆ ಆಲ್ರೆಡಿ ಥಂಬ್ನೈಲ್ ನೋಡೇ ಗೊತ್ತಾಗಿರುತ್ತೆ ಏನಂತ ಹೇಳಿ. ಇವತ್ತು ನಾನು ಪರ್ಪಲಿಂದ ಶಾಪಿಂಗ್ ಮಾಡಿದ್ದೀನಿ. ಸೊ ಕೆಲವೊಂದು cosmetics ತರಿಸಿದ್ದೀನಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತೇಳಿ ಈ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇದರಿಂದ ನಿಮಗೆ ಹೆಲ್ಪ್ಫುಲ್ ಆಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ಸೊ ಆ್ಯಂಡ್ ಈ ಸಲ ಪರ್ಪಲಿಂದ ನನಗೆ ತುಂಬ ಅಂದರೆ ತುಂಬಾ ಫ್ರೀ ಗಿಫ್ಟ್ಸ್ ಸಿಕ್ಕಿದೆ. ನ್ಯೂ ಇಯರ್ ಸೇಲಲ್ಲಿ ನಾನು ಪರ್ಚೇಸ್ ಮಾಡಿರ್ತಕ್ಕಂಥದ್ದು ಆ್ಯಂಡ್ ತುಂಬಾ ಡಿಸ್ಕೌಂಟ್ ಸಿಕ್ಕಿದೆ. ನಿಮಗೆ ಇನ್ನೂ ಯಾರಿಗೆಲ್ಲ ಪರ್ಪಲಲ್ಲಿ ಶಾಪಿಂಗ್ ಮಾಡೋದು ಗೊತ್ತಿಲ್ಲ ಅಥವಾ ಇದ್ರ ಬೆನಿಫಿಟ್ಸ್ ಏನಂತ ಗೊತ್ತಿಲ್ಲ ಅಂದರೆ, ಸೊ ದಯವಿಟ್ಟು ನನಗೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗ್ಸಲ್ಲಿ ಖಂಡಿತ ನಿಮಗೆ ತಿಳಿಸ್ತೀನಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. So first and foremost thing ಏನಂತ ಹೇಳಿದರೆ, ನಾನು ಈ ಸಲ ಎರಡು ಸಲ ಆರ್ಡರ್ ಮಾಡಿದ್ದೀನಿ. ಅಂದರೆ ನಾನು ನಮ್ಮ ಮಮ್ಮಿದೇ ಸಪ್ರೇಟಾಗಿ ಆರ್ಡರ್ ಮಾಡಿದ್ದೀನಿ, ನಂದೇ ಸಪ್ರೇಟಾಗಿ ಆರ್ಡರ್ ಮಾಡಿದ್ದೆ. Because ಎರಡೂ ಒಂದೇ ಸಲ ಆರ್ಡರ್ ಮಾಡಬೇಕು ಅಂತ ಮೈಂಡಲ್ಲಿ ಇರಲಿಲ್ಲ. ಫಸ್ಟಿಗೆ ಅದು ಆರ್ಡರ್ ಮಾಡಿದೆ, ಆಫರ್ಸ್ ಇದ್ದಿದ್ದ ಕಾರಣ ನನಗೂ ಕೆಲವೊಂದು ಪ್ರಾಡಕ್ಟ್ಸ್ ನಂದು ಖಾಲಿಯಾಗಿತ್ತು, ಹಾಗಾಗಿ ಆರ್ಡರ್ ಮಾಡಿಕೊಂಡೆ. ಇನ್ನು ನನಗೆ ಏನೆಲ್ಲ ಫ್ರೀ ಗಿಫ್ಟ್ ಸಿಕ್ಕಿದೆ ಅಂತೇಳಿ ನಿಮಗೆ ತೋರಿಸ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಇನ್ನು ಯಾರೆಲ್ಲ Subscribe ಮಾಡ್ಕೊಂಡಿಲ್ಲ Subscribe ಮಾಡ್ಕೊಳ್ಳಿ. ಸೊ ಫಸ್ಟ್ ಬಂದುಬಿಟ್ಟು ನಮ್ಮ ಮಮ್ಮಿಗೆ ಏನೇನು ಆರ್ಡರ್ ಮಾಡಿದ್ದೆ ಅಂತೇಳಿ ನಿಮ್ಮ ಜೊತೆ ತೋರಿಸ್ತೀನಿ. ಇದು ಬಂದೇ ಆಲ್ರೆಡಿ ಒಂದು ವಾರ ಆಯಿತು. ಪಾಪ ನಮ್ಮ ಅಮ್ಮಂಗೆ ಯೂಸ್ ಮಾಡಬೇಡ, ವ್ಲಾಗ್ ಮಾಡಿಕೊಡ್ತೀನಿ ಅಂತ ಹೇಳಿದೆ, ಹಾಗಾಗಿ ಪಾಪ ಹಾಗೆ ಇಟ್ಟಿದ್ದಾರೆ. ಸೊ ಇದು ಬಂದ್ಬಿಟ್ಟು ಲಾರಿಯಲ್ ಅವರ ಒಂದು ಕ್ರೀಮ್. ಸೊ ಯಾ, ಇದು ಡೇ ಕ್ರೀಮ್, ಇದು ನೈಟ್ ಕ್ರೀಮ್ ಲಾರಿಯಲ್ ಅವ್ರದ್ದು. ಲಾರಿಯಲ್ ಅವ್ರದ್ದು Revitalift moisturising cream day S P F thirty five P A plus plus anti wrinkles and radiance. So yeah, ಇದರಲ್ಲಿ ಸೆಂಟೆಲ್ಲಾ ಏಸಿಯಾಟಿಕಾ ಇದೆ, ಹಾಗೆ ಇದರಲ್ಲಿ ಪ್ರೋ ರೆಟನಾಲ್ ಇದೆ, ಪ್ರೋ ರೆಟನಾಲ್ ಎ. ರೆಟನಾಲ್ ಬಗ್ಗೆ ನಿಮ್ಗೆ ಆಲ್ರೆಡಿ ಗೊತ್ತಿದ್ದೇ ಇದೆ. ಸೊ ಇದರಿಂದ ನಿಮ್ಮ ಸ್ಕಿನ್ನಲ್ಲಿರ್ತಕ್ಕಂಥ ರಿಂಕಲ್ಸ್ ಆಗಿರಬಹುದು ಆ್ಯಂಡ್ ಅನ್ಇವನ್ ಸ್ಕಿನ್ ಟೋನ್ ಆಗಿರ್ಬೋದು, ಇದೆಲ್ಲ ಹೋಗ್ಸೋದಕ್ಕೆ ರೆಟನಾಲ್ ಅನ್ನೋದು ತುಂಬಾ ಮುಖ್ಯವಾದ ಪಾತ್ರವನ್ನು ವಹಿಸುತ್ತೆ ಅಂತಲೇ ಹೇಳ್ತೀನಿ. ಹಾಗೆ ಇದು ಲಾರಿಯಲ್ ಅವರ ಕ್ರೀಮ್. ಇದ್ರ ಬಗ್ಗೆ ಹೇಳಲೇಬೇಕು ನಿಜವಾಗ್ಲೂ. ನನಗೆ ಗೊತ್ತಿಲ್ಲ, ಟೀನೇಜರ್ಸ್ ಅಥವಾ ಒಂದು ಥರ್ಟಿ ಅಬೋವ್ ಇರೋರಿಗೆ ಅಥವಾ ಥರ್ಟಿ ಬಿಲೋ ಇರೋರಿಗೆ ಇದು ವರ್ಕ್ ಆಗುತ್ತೋ ಇಲ್ಲೋ ನನಗೆ ಗೊತ್ತಿಲ್ಲ. ಖಂಡಿತ ಫಾರ್ಟಿ ಫೈವ್ ಪ್ಲಸ್ ಯಾರ್ಯಾರಿದ್ದೀರಾ ಅವರಿಗಂತೂ ಖಂಡಿತ ವರ್ಕ್ ಆಗುತ್ತೆ. ನಮ್ಮ ಮಮ್ಮಿ ಸ್ಟಾರ್ಟಿಂಗು ಲಾರಿಯಲ್ ಅವ್ರದ್ದೇ ಕ್ರೀಮ್ ಯೂಸ್ ಮಾಡ್ತಾ ಇದ್ರು. ಸೊ ಅವ್ರ ಸ್ಕಿನ್ ಮೇಲ್ಗಡೆ ಇರ್ತಕ್ಕಂಥ ರಿಂಕಲ್ಸ್ ಅದೆಲ್ಲ ಕ್ಲಿಯರ್ ಆಗಿತ್ತು. ಆ್ಯಂಡ್ ಡಾರ್ಕ್ ಸರ್ಕಲ್ಸ್ ಆಗಿರಬಹುದು, ಆ ಒಂದು ಸ್ಕಿನ್ನಲ್ಲಿರ್ತಕ್ಕಂಥ ಒಂದು ಎಲಾಸ್ಟಿಸಿಟಿ ಇದೆ ಅಲ್ಲ, ಅದು ತುಂಬ ಇಂಪ್ರೂವ್ ಆಗಿತ್ತು. ಆಮೇಲೆ ಲಾರಿಯಲ್ ಅವ್ರದ್ದು ಸ್ಟಾರ್ಟಿಂಗ್ ಬಿಡ್ತಾ ಇದ್ರು twenty plus, twenty five plus, thirty five plus, forty five plus ಅಂತ ಕ್ರೀಮ್ಸು. ಸೊ ಆ ಕ್ರೀಮ್ಸು ಅದು ಸ್ಟಾಪ್ ಆಗೋಯ್ತು. ಹಾಗಾಗಿ ಬೇರೆದೆಲ್ಲ ಟ್ರೈ ಮಾಡಿದ್ದಾರೆ, ಓಲೆ ಆಗಿರ್ಬೋದು. ಈಗ ನಾವು ಪಾರ್ಲರ್ಸಿಗೆಲ್ಲ ಹೋದಾಗ ಅವರು ನಿಮ್ಮ ಸ್ಕಿನ್ ಹಾಗಾಗಿದೆ ಹೀಗಾಗಿದೆ, ನೀವು ಲೋಟಸ್ ಕ್ರೀಮ್ನ ಯೂಸ್ ಮಾಡಿ ಅಂತ ತುಂಬ ಪಾರ್ಲರ್ ಅವರು ಸಜೆಸ್ಟ್ ಮಾಡ್ತಾರೆ. ಸಾರಿ, ಒಂದು ನಿಮಿಷ, ನಮ್ಮನೆ ಹತ್ರ ಟ್ಯಾಕ್ಟ್ರಿ ಸೌಂಡ್ ತುಂಬಾ ಗಲಾಟೆ, sorry for the disturbance. And ಇದ್ರ ಬಗ್ಗೆ ಹೇಳಬೇಕು ಅಂದರೆ ಅವ್ರ ಸ್ಕಿನ್ಗೆ ಅದು ಇಡ್ಸೇ ಇಲ್ಲ ಲೋಟಸ್ ಕ್ರೀಮ್. ನಿಜವಾಗ್ಲೂ ಪಾರ್ಲರ್ಸ್ ಅವರು ನಿಜವಾಗ್ಲೂ ಪ್ರಮೋಷನ್ಗೋಸ್ಕರ ಹಾಗೆ ಹೇಳ್ತಾರೋ ಇಲ್ಲ ಗೊತ್ತಿಲ್ಲ, ಎಲ್ಲರಿಗೂ ಅದೇ ಕ್ರೀಮ್ ಲೋಟಸ್ ಕ್ರೀಮ್ನೇ ಅವರು ಸಜೆಸ್ಟ್ ಮಾಡ್ತಾರೆ. ಬಟ್ ಅದಷ್ಟು ಚೆನ್ನಾಗಿಲ್ಲ ಮಾಯ್ಶ್ಚರೈಸಿಂಗ್ ಕ್ರೀಮ್, ಅದನ್ನ ಯೂಸ್ ಕೂಡ ಮಾಡಿಲ್ಲ. ಸ್ಕಿನ್ಗೆ ಅಷ್ಟಕ್ಕೊಂದು ಎಫೆಕ್ಟಿವ್ ರಿಸಲ್ಟ್ಸ್ ಕೂಡ ಅದು ಕೊಟ್ಟಿಲ್ಲ. ಬಟ್ ಇವನ್ ಲಾರಿಯಲ್ ಕ್ರೀಮ್ ಏನಿದೆ ತುಂಬಾ ಎಫೆಕ್ಟಿವ್ ರಿಸಲ್ಟ್ ಕೊಟ್ಟಿದೆ. ಅಂದರೆ ಇದರಲ್ಲಿ ಸನ್ಸ್ಕ್ರೀನ್ ಕೂಡ ಇರೋದ್ರಿಂದ ನೀವು ಎಕ್ಸ್ಟ್ರಾ ಸನ್ಸ್ಕ್ರೀನ್ನ ಅಪ್ಲೈ ಮಾಡಬೇಕನ್ನೋ ಅವಶ್ಯಕತೆನೇ ಇಲ್ಲ. ಆ್ಯಂಡ್ ಇದ್ರ ಇದರಲ್ಲಿ ಮಾಯ್ಶ್ಚರೈಸರ್ ಕೂಡ ಇದೆ, ಸನ್ಸ್ಕ್ರೀನ್ ಕೂಡ ಇದೆ. ತುಂಬ ಬೆಸ್ಟ್ ಇದೆ ಅಂತಲೇ ಹೇಳ್ಬೋದು. ಇದು ಒಂದು ಹಚ್ಕೊಂಡ್ರೆ ಸಾಕು ನೀವು. ಅಂದರೆ ಈ ಜಾಬರ್ಸ್ ಏನೇನು ಇರ್ತೀರಾ ಅವರು ಜಸ್ಟ್ ಮಾಯ್ಶ್ಚರೈಸರ್ ಅದೆಲ್ಲ ಸ್ಕಿಪ್ ಮಾಡಿಬಿಟ್ಟು ಡೈರೆಕ್ಟಾಗಿ ಇದನ್ನು ಕ್ರೀಮ್ ಹಚ್ಕೊಂಡು ಜಸ್ಟ್ ಒಂದು ಸ್ವಲ್ಪ ಪೌಡರ್ ಹಚ್ಕೊಂಡ್ರೆ ಸಾಕು, ಅಷ್ಟು ಗ್ಲೋ ಕೊಡುತ್ತೆ ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಎಫೆಕ್ಟಿವ್ ರಿಸಲ್ಟ್. ಇದು ಒಂದು ಕ್ರೀಮ್ ಬಾಕ್ಸ್ ಏನಿದೆ ಸುಮಾರು ಒಂದು ಫೋರ್ ಟು ಫೈವ್ ಮಂತ್ಸೇ ಬಂದಿದೆ ಅಂತ ಹೇಳ್ಬೋದು. ನಮ್ಮ ಮಮ್ಮಿಗೆ ಫೋರ್ ಟು ಫೈವ್ ಮಂತ್ಸ್ವರೆಗೂ ಬಂದಿದೆ. ಎಕ್ಸ್ಪೆನ್ಸಿವ್ ಅಂತ ಅನಿಸ್ಬೋದು ನಿಮಗೆ ಇದ್ರ ಕಾಸ್ಟು. ಇದ್ರ ಕಾಸ್ಟ್ ಎಷ್ಟಿದೆ ಅಂದರೆ thousand nine forty nine rupees ಇದೆ. ತೌಸಂಡ್ ಫಾರ್ಟಿ ನೈನ್ ರುಪೀಸ್ ತುಂಬ ಎಕ್ಸ್ಪೆನ್ಸಿವ್ ಅಂತ ಅನಿಸ್ಬೋದು. ಬಟ್ ಪರ್ಪಲಲ್ಲಿ ಇದು ನನಗೆ ಬಟ್ ಇದು ಪರ್ಪಲಲ್ಲಿ ಆಫರಲ್ಲಿ ನಿಮಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಗಿ ಸಿಕ್ಸ್ ಟ್ವೆಂಟಿ ನೈನ್ ರುಪೀಸ್ಗೆ ನನಗೆ ಸಿಕ್ತು. ತೌಸಂಡ್ ಫಾರ್ಟಿ ನೈನ್ ರುಪೀಸ್ ನೀವು ಬೇರೆ ಸ್ಟೋರ್ಸಲ್ಲೆಲ್ಲ ತೊಗೋಬೇಕು ಅಂತ ಅಂದರೆ ಈ ಕ್ರೀಮ್ ಪ್ರೈಸ್ ಬಂದುಬಿಟ್ಟು thousand forty nine rupees charge ಮಾಡ್ತಾರೆ. ಬಟ್ ಪರ್ಪಲಲ್ಲಿ ನನಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ ಸಿಕ್ಸ್ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿ nine ರುಪೀಸ್ಗೆ ಸಿಕ್ತು. ಆಲ್ಮೋಸ್ಟ್ ಇದು ಫೋರ್ ಟು ಫೈವ್ ಮಂತ್ಸ್ವರೆಗೂ ಬರುತ್ತೆ ಅಂತಲೇ ಹೇಳ್ಬೋದು. ತುಂಬ ದೊಡ್ಡದಿರುತ್ತೆ ಇದು ಕ್ರೀಮು. ಆ್ಯಂಡ್ ಸೇಮ್ ಈ ಸಲ ನೈಟ್ ಕ್ರೀಮ್ ಟ್ರೈ ಮಾಡೋಣ ಅಂತೇಳಿ ನೈಟ್ ಕ್ರೀಮ್ ಕೂಡ ತರಿಸಿದ್ದೀವಿ. Because night ಕ್ರೀಮ್ನ ಯೂಸ್ ಮಾಡಲೇಬೇಕಾಗುತ್ತೆ. ಏಜ್ ಆಗ್ತಾ ಇದ್ದಂಕಲೆ ಸ್ಕಿನ್ ಎಲ್ಲ ತುಂಬಾ ಅದರಲ್ಲಿ ಒಂದು ಅದೇನಂತ ಹೇಳ್ತೀವಿ, ರಿಂಕಲ್ಸ್ ಆಗಿರಬಹುದು, ಡ್ರೈನೆಸ್ ಆಗಿರಬಹುದು, ಆ್ಯಂಡ್ ಸ್ಕಿನ್ ಎಲಾಸ್ಟಿಸಿಟಿ ಕಳ್ಕೊಳ್ತಾ ಬರುತ್ತೆ. ಆ್ಯಂಡ್ ಕೊಲಾಜನ್ ಪ್ರಾಪರ್ಟಿ ಅಂತೂ ಇರೋದೇ ಇಲ್ಲ. ಟ್ವೆಂಟಿ ತರ್ಟಿ ಒಳಗಡೆ ಇರೋ ಸ್ಕಿನ್ನಲ್ಲಿ ಮಾತ್ರ ಕೊಲಾಜನ್ ಪ್ರಾಪರ್ಟಿ ಇರುತ್ತೆ. ಹಾಗಾಗಿ ನೈಟ್ ಕ್ರೀಮ್ ಯೂಸ್ ಮಾಡೋದು ತುಂಬ ಇಂಪಾರ್ಟೆಂಟ್. ಸೊ ಟ್ರೈ ಮಾಡೋಣ ಅಂತ ಫಸ್ಟ್ ಟೈಮ್ ತರಿಸಿದ್ದೀವಿ. ಇದ್ರ ಪ್ರೈಸ್ ಕೂಡ ಅಷ್ಟೇ thousand forty nine same price ಇದೆ. ಇದು ನೈಟ್ ಕ್ರೀಮ್, ಇದು ಕೂಡ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಹೋಗಿ six hundred and twenty nine ರುಪೀಸ್ಗೆ ನಮಗೆ ಸಿಕ್ಕಿದೆ. ಆ್ಯಂಡ್ ಇದರಲ್ಲಿ ಇದರಲ್ಲೂ ಅಷ್ಟೇ ಆ್ಯಂಟಿ ರಿಂಕಲ್ಸ್ ಆ್ಯಂಡ್ ಫಿರ್ಮ್ನೆಸ್ ಅಂತ ಇದೆ. ಇದರಲ್ಲೂ ಕೂಡ ಪ್ರೋ ರೆಟನಾಲ್ ಇದೆ. ತುಂಬಾ ಚೆನ್ನಾಗಿದೆ. ಸೊ ಇದರಲ್ಲಿ usage every night on cleansed face and neck for optimal results. Recommended to use Revitalift Essence day cream and eye cream ಅಂತ ಕೊಟ್ಟಿದ್ದಾರೆ. ಅಂದರೆ ಡೇ ಕ್ರೀಮ್ ನೀವು ಯೂಸ್ ಮಾಡಿದರೆ ಎಫೆಕ್ಟಿವ್ ರಿಸಲ್ಟ್ ಇದೆ ಅಂತ. ಸೊ ಟ್ರೈ ಮಾಡಿಬಿಟ್ಟು ಇದ್ರ ರಿವ್ಯೂನ ನಾನು ಖಂಡಿತ ನೆಕ್ಸ್ಟ್ ವ್ಲಾಗ್ಸಲ್ಲಿ ತಿಳಿಸ್ತೀನಿ. ಸೊ ನೀವು ನೀವು ನಿಮಗೂ ಯಾರಿಗೆಲ್ಲ ಟ್ರೈ ಮಾಡಬೇಕು ಅನಿಸಿದೆ ತೊಗೋಬೋದು ನೀವು ಲಾರಿಯಲ್ ಅವ್ರದ್ದು. ತುಂಬ ಅಂದರೆ ತುಂಬಾ ಚೆನ್ನಾಗಿದೆ. ನಾನು ಯೂಸ್ ಮಾಡಿ ನೋಡಿ ರಿಸಲ್ಟ್ಸ್ ಹೇಳ್ತಾ ಇರೋದು. ತುಂಬ ಅಂದರೆ ತುಂಬ ಬೆಸ್ಟ್ ಕ್ರೀಮ್ ಇದೆ. ಸೊ ಇದು ಎರಡನ್ನೂ ಫಸ್ಟಿಗೆ ನಾನು ಆರ್ಡರ್ ಮಾಡಿದ್ದು. ಫಸ್ಟ್ ಆರ್ಡರಲ್ಲಿ ಇದ್ರದ್ದು ಸಿಕ್ಸ್ ಟ್ವೆಂಟಿ ನೈನ್ ಪ್ಲಸ್ ಇದ್ರದ್ದು ಸಿಕ್ಸ್ ಟ್ವೆಂಟಿ ನೈನ್ ರುಪೀಸ್. ಅಲ್ಲಿಗೆ ಎಷ್ಟಾಯಿತು? Thousand two hundred and sixty rupees ಆಯಿತು. ಅಂದರೆ ನಾನು ಎಲೈಟ್ ಮೆಂಬರ್ಶಿಪ್ ತೊಗೊಂಡಿರೋದ್ರಿಂದ seven hundred fifty rupees shopping ಮಾಡಿದರೆ ಫಸ್ಟ್ ಫ್ರೀ ಗಿಫ್ಟು ಅನ್ಲಾಕ್ ಆಗುತ್ತೆ. And thousand two hundred fifty rupees above ಮಾಡಿದರೆ ಸೆಕೆಂಡ್ ಫ್ರೀ ಗಿಫ್ಟ್ ಅನ್ಲಾಕ್ ಆಗುತ್ತೆ. ಅಂದರೆ ನನಗೆ ಇವಾಗ ಇದ್ರ total price thousand two hundred and sixty rupees ಆಗಿರೋದ್ರಿಂದ ನನಗೆ ಎರಡು ಫ್ರೀ ಗಿಫ್ಟ್ಸು ಬಂತು. ಅದೇನೇನು ತೊಗೊಂಡಿದ್ದೀನಿ ಅಂತೇಳಿ ನಾನು ತೋರಿಸ್ತೀನಿ. ಸೊ ಫಸ್ಟ್ ಫ್ರೀ ಗಿಫ್ಟಲ್ಲಿ ಅಷ್ಟೊಂದು ಎಕ್ಸ್ಪೆನ್ಸಿವ್ ಆಗಿರೋ ಏನೂ ಇರಲ್ಲ, ಚಿಕ್ಕ ಚಿಕ್ಕದು ಮಿನಿ ಟ್ರಯಲ್ಸ್ ಅಷ್ಟೇ ಇರುತ್ತೆ. ಸೊ ಹಾಗಾಗಿ ನಾನು ಅದರಲ್ಲಿ ನನಗೆ ಯಾವುದೂ ಇಷ್ಟ ಆಗಲಿಲ್ಲ. ಹಾಗಾಗಿ ನಾನು ಮಮಾ ಅರ್ತ್ ಅವ್ರದ್ದು ಫೇಸ್ ವಾಶ್ ತೊಗೊಂಡಿದ್ದೀನಿ. ಇದು ವಿತ್ ಟರ್ಮರಿಕ್ ಆ್ಯಂಡ್ ಸಫ್ರಾನ್. ಇದು ಹಂಡ್ರೆಡ್ ರುಪೀಸಿಂದ ಅಷ್ಟೇ. ಹಂಡ್ರೆಡ್ ರುಪೀಸಿಂದು ಫಸ್ಟ್ ಫ್ರೀ ಗಿಫ್ಟ್ ಬಂದಿರೋದು. ಇದು ಎಲ್ಲಾದರೂ ಟ್ರಾವೆಲ್ ಮಾಡಬೇಕಾದ್ರೆ ಟ್ರಾವೆಲ್ ಫ್ರೆಂಡ್ಲಿಯಾಗಿ ಪುಟ್ಟದಾಗಿದೆ ಅಂತೇಳಿ ನಾನು ಫೇಸ್ ವಾಶ್ನೇ ತೊಗೊಂಡೆ. ಇನ್ನು ಅದರಲ್ಲಿ ಇದೇ ಸೈಜಿನ ಮಿನಿ ಮಿನಿ ಮಾಯ್ಶ್ಚರೈಸರ್ಸ್ ಇದೆ ಆ್ಯಂಡ್ ಅಕ್ವಾಲಾಜಿಕಾ ಆ್ಯಂಡ್ ಗುಡ್ ವೈಬ್ಸ್, ಬೇರೆ ಬೇರೆ ಬ್ರ್ಯಾಂಡ್ಸಿಂದು ಸನ್ಸ್ಕ್ರೀನ್ ಇದೆ, ಮಾಯ್ಶ್ಚರೈಸರ್ಸ್ ಇದೆ. ಬಟ್ ನನಗೆ ಫೇಸ್ ವಾಶೇ ಇಷ್ಟ ಆಯಿತು, ಹಾಗಾಗಿ ಫೇಸ್ ವಾಶ್ ತೊಗೊಂಡಿದ್ದೀನಿ. ಫಸ್ಟ್ ಫ್ರೀ ಗಿಫ್ಟ್ ಬಂದುಬಿಟ್ಟು ಇದು ಮಮಾ ಅರ್ತ್ ಅವರ face wash. And second free ಗಿಫ್ಟಲ್ಲಿ ನಾನೇನು ತೊಗೊಂಡಿದ್ದೀನಿ ಅಂದರೆ ಇದು ಎನ್ ವೈ ಬೇ ಅವ್ರದ್ದು ಕ್ರೀಮ್ ಬ್ಲಷ್. ಇದು ಬಂದ್ಬಿಟ್ಟು ಶೇಡ್ ಚಿರ್ಪಿ ಪೀಚ್ ಅಂತೇಳಿ ಝೀರೋ ಫೋರ್. ಇದು ಚೀಕ್ ಟಿಂಟ್ ಕ್ರೀಮ್ ಬ್ಲಷ್. ಇದು ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಆಗು ಯೂಸ್ ಮಾಡ್ಬೋದು. ಫಸ್ಟ್ ಟೈಮ್ ನಾನು ಕೂಡ ಟ್ರೈ ಮಾಡ್ತಾ ಇರೋದು.
ಇಷ್ಟು ಪುಟ್ಟದ್ದು ಬಂದಿದೆ, ಇಷ್ಟೇ ಸಾಕಾಗುತ್ತೆ, ಯಾಕಂದರೆ ಜಾಸ್ತಿ ಏನು ಯೂಸ್ ಆಗೋದಿಲ್ಲ ಅಲ್ವಾ. ಸೊ ಯಾ, ಚೆನ್ನಾಗಿದೆ ಅಂತೇಳಿ ಅಂದ್ಕೊತೀನಿ. ಇದು you useful ಕೂಡ ಯೂಸ್ ಆಗುತ್ತೆ ಅಂತೇಳಿ ನಾನು ಸೆಕೆಂಡ್ ಫ್ರೀ ಗಿಫ್ಟು ಇದನ್ನು ಚೂಸ್ ಮಾಡಿಕೊಂಡೆ. ಆ್ಯಂಡ್ ಇದ್ರ ಪ್ರೈಸ್ ಬಂದುಬಿಟ್ಟು one eighty rupees, one seventy nine, one eighty ರುಪೀಸಿಂದು ನನಗೆ ಸೆಕೆಂಡ್ ಫ್ರೀ ಗಿಫ್ಟ್ ಬಂದಿದೆ. ಆ್ಯಂಡ್ ಇನ್ನೊಂದೇನು ಗೊತ್ತಾ, ಲಾರಿಯಲ್ ಅವರು ಈ ಎರಡು ಕ್ರೀಮ್ಸ್ ತೊಗೊಂಡಲ್ಲ, ಇವ್ರ ಇವ್ರ ಕಡೆಯಿಂದ ನನಗೆ ಗ್ಲೈಕಾಲಿಕ್ ಬ್ರೈಟ್ ಅಂತೇಳಿ ಹಣ್ ಇದು one point zero percent glycolic acid ಸೀರಮ್ನ ಕೊಟ್ಟಿದ್ದಾರೆ. I don't know ಇದು ಏನಕ್ಕೆ ಯೂಸ್ ಮಾಡ್ತಾರೆ ಆ್ಯಂಡ್ ಏನು ಅಂತ ನೋ ನೋಡಿಬಿಟ್ಟು ಅಪ್ಲೈ ಮಾಡಬೇಕು. ಸೊ ಯಾ, ಇದು ನನಗೆ ಫ್ರೀಯಾಗಿ ಸಿಕ್ಕಿರೋದು. ಇದು ಲಾರಿಯಲ್ ಪ್ಯಾರಿಸ್ ಬ್ರ್ಯಾಂಡ್ ಅವ್ರದ್ದು. ಇವೆರಡು ತೊಗೊಂಡಿರೋದ್ರಿಂದ ಇದು ಫ್ರೀಯಾಗಿ ಸಿಕ್ಕಿದೆ ನನಗೆ. So yeah, seven point five M ಎಲ್ದು ಇದ್ರ ಪ್ರೈಸ್ ಇದ್ರ ಮೇಲೆ ಮೆನ್ಷನ್ ಮಾಡಿಲ್ಲ. ಫ್ರೀ ಇದೇ ಹೋಯ್ತು. ಆ್ಯಂಡ್ ಏನು ಗೊತ್ತಾ, ಇನ್ನೊಂದು ಪರ್ಪಲಲ್ಲಿ ಈಗ ನಾವು ಹೊರಗಡೆ ಸ್ಟೋರ್ಸಲ್ಲಿ ತೊಗೊತೀವಿ ಅನ್ ಅಂತ ಅಂದ್ಕೊಳ್ಳಿ, ಅವರು ಅಲ್ಲಿ ಎಕ್ಸ್ಪೈರಿ ಡೇಟ್ ಆಲ್ರೆಡಿ ಆಗ್ತಾ ಬಂದಿರುತ್ತೆ, ಅವನ್ನ ಇಟ್ಟಿರ್ತಾರೆ. ಬಟ್ ಪರ್ಪಲಲ್ಲಿ ಹಾಗಲ್ಲ, ಫ್ರೆಶ್ ಐಟಮ್ಸೇ ಸಿಗುತ್ತೆ ನಿಮಗೆ. ಇನ್ನು expiry two to three years ಅಂದರೆ ಇವಾಗ ನಾನು ಟೂ ತೌಸಂಡ್ ಟ್ವೆಂಟಿ ಫೈವಲ್ಲಿ ಬೈ ಮಾಡಿದರೆ ಟೂ ತೌಸಂಡ್ ಟ್ವೆಂಟಿ ಸೆವೆನ್ವರೆಗೂ ಅಥವಾ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ವರೆಗೂ ಇರುವಂಥ ಎಕ್ಸ್ಪೈರಿ ಕ್ರೀಮ್ಸೇ ಸಿಗುತ್ತೆ. ಹಾಗಾಗಿ ನೀವು ತುಂಬ ದಿನ ಇಟ್ಟರೂ ಕೂಡ ಎಕ್ಸ್ಪೈರಿ ಮುಗ್ದಿಲ್ಲ, ನಂದು ವೇಸ್ಟ್ ಆಗುತ್ತೆ ಅನ್ನೋ ಒಂದು ಚಿಂತೆನೂ ಬರಲ್ಲ. ಫಸ್ಟ್ ಐಟಮ್ಸ್ ಬಂದುಬಿಟ್ಟು ಇಷ್ಟು. ಹಾಗೆ ನನಗೆ ಇದು ಮೂರು ಏನು ಫ್ರೀ ಗಿಫ್ಟ್ ಸಿಕ್ಕಿದೆ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಈಗ ನನಗೇನೇನು ಆರ್ಡರ್ ಮಾಡಿದ್ದೀನಿ ಅಂತ ತೋರಿಸ್ತೀನಿ. ಹಾಗೆ ಅದಕ್ಕಿಂತ ಜಾಸ್ತಿ ಫ್ರೀ ಗಿಫ್ಟ್ಸ್ ಬಂದಿದೆ, ಅದನ್ನು ಸಹ ನಿಮ್ಮ ಜೊತೆ ತೋರಿಸ್ತೀನಿ. ಇದು ನಿನ್ನೆ ತಾನೇ ಬಂತು ಆ್ಯಂಡ್ ಸ್ವಲ್ಪ ಓಪನ್ ಮಾಡಿದ್ದೆ ಅಷ್ಟೇ. ಸೊ ಫ್ರೀ ಗಿಫ್ಟ್ಸ್ ಎಲ್ಲ ನಿಮಗೆ ಲಾಸ್ಟಿಗೆ ತೋರಿಸ್ತೀನಿ. ಏನು ಆರ್ಡರ್ ಮಾಡಿದೆ ಅಂತ ನನಗೆ ನೆನಪಿಲ್ಲ. ಪ್ಯಾಕೇಜಿಂಗ್ ಅಂತೂ ತುಂಬಾ ಚೆನ್ನಾಗಿ ಕೊಟ್ಟಿರ್ತಾರೆ ಪರ್ಪಲಲ್ಲಿ, ಏನೇ ಒಂದು ಆಗಿರಲಿ ಡ್ಯಾಮೇಜ್ ಆಗೋದಿಲ್ಲ. ಮೈ ಗಾಡ್, ಎಷ್ಟು ದೊಡ್ಡದು ಬಂದಿದೆ. ಲಾರಿಯಲ್ ಪ್ಯಾರಿಸ್ ಅವ್ರದ್ದು ಎಕ್ಸ್ಟ್ರಾಡಿನರಿ ಹೇರ್ ಸೀರಮ್ ಇದು. ಆ್ಯಕ್ಚುಲಿ ನನ್ನ ಖಾಲಿಯಾಗಿತ್ತು, ಖಾಲಿಯಾಗಿರೋದು ತೋರಿಸ್ತೀನಿ ಒಂದು ನಿಮಿಷ. ಸೊ ನೀವು ನೋಡ್ತಾ ಇರ್ಬೋದು, ಇದು ಪೂರ್ತಿಯಾಗಿ ಖಾಲಿಯಾಗಿದೆ. ಇದು ಖಾಲಿಯಾಗಿದೆ. ತುಂಬ ಬೆಸ್ಟ್ ಸೀರಮ್ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಅದನ್ನೇ ಆರ್ಡರ್ ಮಾಡ್ಕೊಂಡಿದ್ದೀನಿ. ಇದು ಕೂಡ ಅಷ್ಟೇ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿತ್ತು. ಜಸ್ಟ್ ನನಗೆ ಇದು ತ್ರೀ ಹಂಡ್ರೆಡ್ ಆ್ಯಂಡ್ ಫಿಫ್ಟಿ ರುಪೀಸ್ಗೇನೋ ಸಿಕ್ತು ಅಷ್ಟೇ. ಇದ್ರ ಪ್ರೈಸ್ ಎಮ್ ಆರ್ ಪಿ ಬಂದುಬಿಟ್ಟು ಹಂಡ್ರೆಡ್ ಎಮ್ ಎಲ್ದು ಇದು.
Six forty nine rupees six hundred and forty nine ರುಪೀಸ್ದು ನನಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಾಗಿ I think three eighty or three ಸಿಕ್ಸ್ಟಿಗೇನೋ ಸಿಕ್ತು, ನಂಗೆ ಅಷ್ಟು ನೆನಪಿಲ್ಲ ಪ್ರೈಸು. ಸೊ ಫುಲ್ ಬಾಟಲ್ ತುಂಬ ದಿನ ಬರುತ್ತೆ ನನಗೆ, ಆಲ್ಮೋಸ್ಟ್ ಇದು ಒಂದು ವರ್ಷ ಬರುತ್ತೆ ಅಂತಲೇ ಹೇಳ್ಬೋದು. ಆಫರಲ್ಲಿ ಇತ್ತು ಅಂತ ನಾನು ತೊಗೊಂಡಿದ್ದು. ಗ್ಲಾಸ್ ಇದೆ ಇದು, ಕೆಳಗಡೆ ತುಂಬಾ ಹುಷಾರಾಗಿ ಹ್ಯಾಂಡಲ್ ಮಾಡಿ, ಬಿತ್ತು ಅಂದರೆ ಮುಗೀತು, ಎಲ್ಲ ಸೀರಮ್ ವೇಸ್ಟು. ಬೆಸ್ಟ್ ಇದೆ ಲಾರಿಯಲ್ ಸೀರಮ್ಸಲ್ಲೇ ಇದು ಬೆಸ್ಟ್ ಸೀರಮ್ ಅಂತಲೇ ಹೇಳ್ತೀನಿ. ಅಷ್ಟು ಚೆನ್ನಾಗಿದೆ, ಅಷ್ಟು ಚೆನ್ನಾಗಿ ಫ್ರೀಸ್ ಕಂಟ್ರೋಲ್ ಆಗುತ್ತೆ ಆ್ಯಂಡ್ ಹೇರಿಗೆ ಒಂದು ಶೈನಿ ಸಿಲ್ಕಿನೆಸ್ ಎಲ್ಲ ಕೊಡುತ್ತೆ. ಇದು ತುಂಬ ಬೆಸ್ಟ್ ಇದೆ. ಫಸ್ಟ್ ಐಟಮ್ ಬಂದುಬಿಟ್ಟು ಲಾರಿಯಲ್ ಅವರ ಸೀರಮ್. ಈ ಸಲ ಎಲ್ಲ ಯಾಕೋ ನಾನು ಲಾರಿಯಲ್ ಲಾರಿಯಲ್ ಅವ್ರದ್ದೇ ತೊಗೊಂಡಿದ್ದೀನಿ. ಇನ್ನು ನೆಕ್ಸ್ಟ್ ತೊಗೊಂಡಿರೋದು ನಾನು ಇದು ಕನ್ಸೀಲರ್ ಲಾರಿಯಲ್ ಅವ್ರದ್ದು, L'Oreal Paris Infallible full wear concealer. ಇದು ಕವರೆನ್ಸ್ ಕಂಪ್ಲೀಟ್ ಕರೆಕ್ಟರ್ ಅಂತ ಇದೆ. ಅಂದರೆ ನನ್ನ ಹತ್ರ ಕನ್ಸೀಲರ್ಸ್ ಇದ್ದಿದ್ದಿಲ್ಲ, ನಾನು ಅಷ್ಟಾಗಿ ಕನ್ಸೀಲರ್ಸ್ ಯೂಸ್ ಕೂಡ ಮಾಡೋದಿಲ್ಲ. ಬಟ್ ನನಗೆ ಮೆಬೆಲಿನ್ ಅವ್ರದ್ದು ಕನ್ಸೀಲರ್ ಎರೇಸರ್ ಅಂತ ಇರುತ್ತಲ್ಲ, ಅದು ಬಾಟಲ್ ನೋಡಿದ್ರೇ ಆ ಎರೇಸರು ಅದು ತುಂಬ ಇಷ್ಟ. ಹಾಗಾಗಿ ನಾನು ಅದನ್ನು ತೊಗೋಬೇಕು ಅಂತ ಅಂದ್ಕೊಂಡಿದ್ದೆ. ಫಿಫ್ಟಿ ಪರ್ಸೆಂಟ್ ಆಫರಲ್ಲಿತ್ತು, ಹಾಗಾಗಿ ನನ್ನ ಹಸ್ಬೆಂಡಿಗೆ ಬೇಕು ನನಗೆ ಕೊಡಿಸ್ರಿ ಅಂತ ಹೇಳಿದೆ, ಆಯಿತು ತಗೋ ಅಂದರು. ಬಟ್ ರಿವ್ಯೂಸ್ ನೋಡಿದಾಗ ಲಾರಿಯಲ್ ಅವ್ರದ್ದು ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಇದೆ ಅಂತೇಳಿ ಇತ್ತು. ಹಾಗಾಗಿ it's okay, bottle ನೋಡಿ ತಗೊಳ್ಳೋದಲ್ಲ, ಪ್ಯಾಕ್ ಐಟಮ್ ವರ್ತ್ ಇರಬೇಕಲ್ವ ಅಂತ ಲಾರಿಯಲ್ ಅವ್ರು ತೊಗೊಂಡಿದ್ದು. ಇದು ಅಷ್ಟೇ ನನಗೆ ಫಾರ್ಟಿ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಸಿಕ್ಕಿದ್ದು. ಇದು eight hundred and forty nine rupees, expensive ಆಗೇ ಇದೆ. Eight hundred and forty nine rupees. ನನಗಿದು I think five hundred and fifty ರುಪೀಸ್ಗೇನೋ ಸಿಕ್ತು. ನನ್ನ ಹತ್ರ ಫೌಂಡೇಶನ್ಸೇ ನಾನು ಇಷ್ಟೊಂದು ಕಾಸ್ಟ್ಲೀಸಿನ ಬೈ ಮಾಡಿಲ್ಲ, ಬಟ್ ಈ ಕನ್ಸಿಲರ್ ಯಾಕೋ ಗೊತ್ತಿಲ್ಲ ತೊಗೋಬೇಕು ಅನಿಸ್ತು, ತೊಗೊಂಡೆ. ನಾನು ಒನ್ ಟೈಮು ಯೂಸ್ ಮಾಡಿಲ್ಲ, ನಾನು ಕನ್ಸಿಲರ್ಸ್ ಅಷ್ಟೊಂದು ಯೂಸ್ ಮಾಡಲ್ಲ, ಬಟ್ ಇದನ್ನು ಯೂಸ್ ಮಾಡಿ ಖಂಡಿತ ನೆಕ್ಸ್ಟ್ ನನ್ನ ಮೇಕಪ್ ವ್ಲಾಗ್ಸಲ್ಲಿ ತೋರಿಸ್ತೀನಿ. ಸೊ ಯಾ, ಲಾರಿಯಲ್ ಅವರ ಕನ್ಸೀಲರ್, ಹ್ಞೂ ಲಾರಿಯಲ್ ಅವ್ರ ಸೀರಮ್ ಆ್ಯಂಡ್ ಲಾರಿಯಲ್ ಅವ್ರ ಕನ್ಸೀಲರ್ ತೊಗೊಂಡೆ. ಗೊತ್ತಿಲ್ಲ ನನಗೆ ಇವಾಗ ಅನಿಸ್ತಿದ್ದಾನೆ ಯಾಕೆ ಇಷ್ಟಕ್ಕೊಂದು ಕಾಸ್ಟ್ಲಿ ಕನ್ಸೀಲರ್ ತೊಗೊಂಡಿದ್ದೀನಿ ಅಂತ, I don't know. ಒಂದೊಂದ್ಸಲ ಮೈಂಡಿಗೆ ಆ ರೀತಿ ಬಂದ್ಬಿಡುತ್ತೆ ಅನ್ಸುತ್ತೆ ನನಗೆ. ಇನ್ನು ಥರ್ಡ್ ಐಟಮ್ ಬಂದ್ಬಿಟ್ಟು ಇವಾಗೆಲ್ಲ ತುಂಬ ಟ್ರೆಂಡಿಂಗಲ್ಲಿರ್ತಕ್ಕಂತಹದ್ದು Vaseline healthy bright gluta high flawless glow serum in lotion. ಇದು ತುಂಬ ಟ್ರೆಂಡಿಂಗಲ್ಲಿರ್ತಕ್ಕಂತಹ ಒಂದು ಬಾಡಿ ಲೋಷನ್. ಇದರಲ್ಲಿ ಹೈರೋಲಾನಿಕ್ ಆ್ಯಸಿಡ್ ಇದೆ ಆ್ಯಂಡ್ ಪ್ರೋ ರೆಟನಾಲ್ ಇದೆ. Ten X more powerful than vitamin C ಅಂತೆ, ನಾನ್ ಸ್ಟಿಕ್ಕಿ. ಟ್ರೈ ಮಾಡೋಣ ಅಂತ ತರಿಸ್ಕೊಂಡಿದ್ದು, ಬಟ್ ನನಗೆ ಇದರಲ್ಲಿ ಓವರ್ ನೈಟ್ ಇನ್ ಬ್ಲೂ ಕಲರಿನ್ ಬೇಕಿತ್ತು, ಅದು ಔಟ್ ಆಫ್ ಸ್ಟಾಕ್ ಆಗಿತ್ತು. ಅಥವಾ ಪಿಂಕ್ ಕಲರ್ ಆದರೂ ನೋಡೋಣ ಅಂದ್ಕೊಂಡೆ, ಅದು ಔಟ್ ಆಫ್ ಸ್ಟಾಕ್ ಆಗಿತ್ತು. ಹಾಗೆ ಹಾಗಾಗಿ ಇದನ್ನೇ ತರಿಸ್ಕೊಂಡೆ. ಪಿಂಕ್ ಕಲರಿಗೆ ಸಿಮಿಲರ್ ಆಗೇ ಇದೆ, ಇದನ್ನು ತರಿಸ್ಕೊಂಡೆ ನಾನು. ಇದನ್ನು ಯಾಕೆ ಆ್ಯಡ್ ಮಾಡಿದೆ ಅಂತಂದರೆ ಸೆಕೆಂಡ್ ಫ್ರೀ ಗಿಫ್ಟಿಗೆ ಇನ್ನೇನು ಸ್ವಲ್ಪನೇ ಇದರಲ್ಲಿತ್ತು, ಹಾಗಾಗಿ ಫ್ರೀ ಗಿಫ್ಟ್ ಬರೋದೇನಕ್ಕೆ ಬಿಡಬೇಕು, ಟೂ ಹಂಡ್ರೆಡ್ ರುಪೀಸ್ ವರ್ತಿನವೆಲ್ಲ ಫ್ರೀ ಗಿಫ್ಟ್ ಬರ್ತಾವಲ್ಲ ಅಂತ ಇದನ್ನು ಆರ್ಡರ್ ಮಾಡಿದೆ. ಇದು ಅಷ್ಟೇ ನನಗೆ ಇದೇನು ಆಫರಲ್ಲಿ ಇದ್ದಿದ್ದಿಲ್ಲ ಜಾಸ್ತಿ, ತ್ರೀ ಟ್ವೆಂಟಿ ಫೈವ್ ರುಪೀಸ್ ಇದೆ I think. ಇದು ಒಂದು ನಂಗೆ ಟೂ ನೈಂಟಿ ರುಪೀಸ್ಗೇನೋ ಸಿಕ್ತು. ಅಷ್ಟೊಂದು ಆಫರ್ ಇದ್ದಿದ್ದಿಲ್ಲ, ಇವಾಗ ಟ್ರೆಂಡಿಂಗಲ್ಲಿದೆ ಅಲ್ಲ, ಹಾಗಾಗಿ ಆಫರ್ ಏನಿಲ್ಲ. ಇನ್ನು ಟ್ವೆಂಟಿ ರುಪೀಸ್ ಅಷ್ಟೇ ಬೇಕಿತ್ತು ಸೆಕೆಂಡ್ ಫ್ರೀ ಗಿಫ್ಟ್ ಅನ್ಲಾಕ್ ಆಗೋದಕ್ಕೆ. ಅದಕ್ಕೋಸ್ಕರ ನಾನು ಈ ನೈನ್ಟೀನ್ ರುಪೀಸಿಂದು ಸ್ಟ್ರೀಕ್ಸ್ ಶಾಂಪು ಹೇರ್ ಕಲರ್ನ ಕಾರ್ಟಿಗೆ ಹಾಕಿದ್ದೆ. Because ನಮ್ಮ ಮಮ್ಮಿ ಡ್ಯಾಡಿ ಯೂಸ್ ಮಾಡ್ತಾರೆ. ಟ್ವೆಂಟಿ ರುಪೀಸಿಂದ ಅಷ್ಟೇ, ಅದರಿಂದ ನಾನು ಸೆಕೆಂಡ್ ಫ್ರೀ ಗಿಫ್ಟ್ ಕಳ್ಕೊತೀನಲ್ಲ ಅಂತೇಳಿ ಈ ಟ್ವೆಂಟಿ ರುಪೀಸಿಂದು ನಾನು ಸ್ಟ್ರೀಕ್ಸ್ ಅಂದರೆ ಈ ರೀತಿ ನಾನು ಐಡಿಯಾ ಮಾಡ್ತೀನಿ, ಯಾವ್ದು ವರ್ತಿದೆ ಯಾವ್ದು ವರ್ತಿಲ್ಲ ಅಂತ. ಸೊ ಹಾಗಾಗಿ ನಾನು ತೊಗೊಂಡೆ. ಇದಕ್ಕೆ ನನಗೆ ಫ್ರೀ ಬಂದಿರತಕ್ಕಂಥದ್ದು ತೋರಿಸ್ತೀನಿ. ಇದರಲ್ಲಿ ನಾನು ಫಸ್ಟ್ ಫ್ರೀ ಗಿಫ್ಟಲ್ಲಿ ಮಿನಿ ಮಿನಿ ಬರುತ್ತೆ ಅಂತ ಹೇಳಿದ್ನಲ್ಲ, ಗುಡ್ ವೈಬ್ಸ್ ಅವ್ರದ್ದು ನಾನು ಇದು hydrated sunscreen S P F fifty aloe vera ತೊಗೊಂಡೆ. S P F fifty sunscreen. ಇದು ಅಷ್ಟೇ, ಟ್ರಾವೆಲ್ ಮಾಡುವಾಗ ಪುಟ್ ಪುಟ್ರೆ ಇಟ್ಕೊಂಡು ಹೋಗ್ಬಿಟ್ರೆ, ಬ್ಯಾಗಲ್ಲಿ ಹಾಕ್ಬಿಟ್ರೆ ಸಾಕು, ಎಲ್ಲೋ ಒಂದಿರುತ್ತೆ, ನಮಗೆ ತುಂಬ ಯೂಸ್ ಆಗುತ್ತೆ ಈ ಥರ ಮಿನಿ ಮಿನಿಸ್. ಹಾಗಾಗಿ ತೊಗೊಂಡೆ. ಇದು ಅಷ್ಟೇ ಹಂಡ್ರೆಡ್ ರುಪೀಸಿಂದು. ಫಸ್ಟ್ ಫ್ರೀ ಗಿಫ್ಟ್ ಎಲ್ಲ ನಿಮಗೆ ಹಂಡ್ರೆಡ್ ಹಂಡ್ರೆಡ್ ಫಿಫ್ಟಿ ರುಪೀಸಿಂದ ಸಿಗುತ್ತೆ. ಇದು ಒನ್ ಫಾರ್ಟಿ ನೈನ್ ನೋಡಿ, ಇಲ್ಲೇ ಇದೆ M R P. One fifty ರುಪೀಸಿಂದ first free gift ನನಗೆ ಸಿಕ್ಕಿರೋದು. ಆ್ಯಂಡ್ ಸೆಕೆಂಡ್ ಫ್ರೀ ಗಿಫ್ಟ್ ನನಗೆ ಇದು ಡರ್ಮಾಡಾಕ್ ಅವ್ರದ್ದು glyc five percent glycolic acid, ಇದು ನನಗೆ ಬೇಕಿತ್ತು. ಆ್ಯಂಡ್ ಸೆಕೆಂಡ್ ಫ್ರೀ ಗಿಫ್ಟಲ್ಲಿ ಮತ್ತೆ ಎನ್ ವೈ ಬಿ ಅವ್ರದ್ದೇ ಇದೇ ಸೇಮ್ ಇತ್ತು, ಲಿಪ್ ಆ್ಯಂಡ್ ಚೀಕ್ ಟಿಂಟ್ ಆಗಿರ್ಬೋದು, ಮತ್ತು ಪ್ರೈಮರ್ ಕೂಡ ಇತ್ತು, ಸ್ಟ್ರೋಬ್ ಕ್ರೀಮ್ ಕೂಡ ಇತ್ತು, ಲಿಪ್ಸ್ಟಿಕ್ಸ್ ಕೂಡ ಇತ್ತು. ನನ್ನ ಹತ್ರ ಇವೆಲ್ಲ ಇದ್ದಾವೆ ಅಂತೇಳಿ ಯೂಸ್ ಆಗುವಂಥದ್ದು ತೊಗೊಳ್ಳೋಣ ಅಂತ. ಇದು ಮಿನಿ ಮಿನಿ ಇತ್ತು. ಇದು ಆ್ಯಕ್ಚುಲಿ ಒನ್ ಟ್ವೆಂಟಿ ಫೈವ್ ರುಪೀಸಿಂದು. It's okay, ನನಗೆ ಯೂಸ್ ಆಗುವಂಥದ್ದೇ ತೊಗೋಬೇಕು ಅಂತ ನಾನು ಇದನ್ನು ತೊಗೊಂಡೆ, ಟ್ರೈ ಮಾಡೋಣ ಅಂತ. ಆ್ಯಂಡ್ ಏನು ಗೊತ್ತಾ, ಮತ್ತೆ ಅಗೇನ್ ಲಾರಿಯಲ್ ಅವ್ರದ್ದು ಎರಡು ತೊಗೊಂಡಿದ್ದೀನಲ್ಲ, ಹಾಗಾಗಿ ಅವು ಮತ್ತೆ ಗ್ಲೈಕಾಲಿಕ್ ಆ್ಯಸಿಡಿನ ಫ್ರೀ ಮಿನಿ ಕೊಟ್ಟಿದ್ದಾರೆ ನೋಡಿ. ಫಸ್ಟ್ ಆರ್ಡರಲ್ಲಿ ಒಂದು, ಸೆಕೆಂಡ್ ಆರ್ಡರ್ ಎರಡು ಪುಟ್ಟದು ಫ್ರೀ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಫಸ್ಟಿಗೆ ಕಾರ್ಟಿಗೆ ಹಾಕಿದ್ದೆ, ನನ್ನ ಹತ್ರ ಐವತ್ತು ರೂಪಾಯಿನೋ ಕಡಿಮೆ ಇತ್ತು ಅಕೌಂಟಲ್ಲಿ. ಆಮೇಲೆ ಆರ್ಡರ್ ಮಾಡೋಣ ಬಿಡು ಅಂತೇಳಿ ಹಾಗೆ ವೆಯ್ಟ್ ಮಾಡ್ತಾ ಇದ್ದೆ. ಅಷ್ಟರಲ್ಲಿ ಎಮ್ ಕೆಫೆನ್ ಅವ್ರದ್ದು ಗ್ರೀನ್ ಟೀ ಫೇಸ್ ವಾಶ್ ಅದಷ್ಟಿಗೆ ಅದೇ ನನಗೆ ಅನ್ಲಾಕ್ ಆಗಿ ಫ್ರೀ ಗಿಫ್ಟಲ್ಲಿ ಬಂದುಬಿಡ್ತು. ಎನ್ ಕೆಫೆನ್ ಅವ್ರದ್ದು ಇದು ಗ್ರೀನ್ ಟೀ ಫೇಸ್ ವಾಶು ತುಂಬ ದೊಡ್ಡದು, ಸೆವೆಂಟಿ ಫೈವ್ ಎಮ್ ಎಲ್ಲು. ಪ್ರೈಸ್ ಬಂದುಬಿಟ್ಟು ಟೂ ಥರ್ಟಿ ರುಪೀಸಿಂದು. ಓ ಅದ ಟಕ್ ಅಂತ ನಾನು ಆರ್ಡರ್ ಪ್ಲೇಸ್ ಮಾಡಿಬಿಟ್ಟೆ, ಫ್ರೀ ಗಿಫ್ಟ್ಸು ಜಾಸ್ತಿ ಸಿಗುತ್ತೆ ಅಂತ. ಸೊ ಯಾ, ಹಾಗೆ ನಾನು ಹಂಗೆ ತುಂಬ ನೋಡ್ತೀನಿ ಕಾರ್ಟಿಗೆ ಹಾಕಿ ಈ ರೀತಿ ಅದಷ್ಟಿಗದೇ ಫ್ರೀ ಗಿಫ್ಟ್ ಬಂದುಬಿಡುತ್ತೆ. ಆ ಟೈಮಲ್ಲಿ ಆರ್ಡರ್ ಮಾಡಿದರೆ ಇಷ್ಟೊಂದು ಫ್ರೀ ಗಿಫ್ಟ್ ಸಿಗುತ್ತೆ. ಹಾಗಾಗಿ ಇದು ನನಗೆ ಇನ್ನೊಂದು ಎಕ್ಸ್ಟ್ರಾ ಫ್ರೀ ಗಿಫ್ಟ್ ಸಿಕ್ತು. ಸೆಕೆಂಡ್ ಐಟಮ್ಸಲ್ಲೂ ಅಷ್ಟೇ ನೋಡಿ, ಇಷ್ಟೊಂದು ಫ್ರೀ ಗಿಫ್ಟ್ ಸಿಕ್ಕಿದೆ. ಟೋಟಲ್ ಎರಡು ಆರ್ಡರ್ ಸೇರಿ ನನಗೆ ಫ್ರೀ ಗಿಫ್ಟ್ಸ್ ಬಂದಿರೋದು ನೋಡಿ, ಇಷ್ಟೊಂದು ಫ್ರೀ ಗಿಫ್ಟ್ಸ್. ಸುಮಾರು ಏನಿಲ್ಲ ಅಂದ್ರೂ ಇದು ಒಂದು ಐನೂರು ರೂಪಾಯಿ ಮೇಲೆ ಇದೆ ಫ್ರೀ ಗಿಫ್ಟ್ಸು.
ಎರಡು ಆರ್ಡರ್ ಸೇರಿ ನೋಡಿ ಇಷ್ಟಕ್ಕೊಂದು ಫ್ರೀ ಗಿಫ್ಟ್ಸ್ ನನಗೆ ಈ ಸಲ ಪರ್ಪಲಲ್ಲಿ ಸಿಕ್ಕಿರ್ತಕ್ಕಂಥದ್ದು. ಆ್ಯಂಡ್ ಯೂಸ್ಫುಲ್ ಫ್ರೀ ಗಿಫ್ಟ್ಸ್. ಅದಕ್ಕೆ ಹೇಳೋದು ನಾನು ಪರ್ಪಲಲ್ಲಿ ಶಾಪಿಂಗ್ ಮಾಡಿ ಅಂತ. ಡಿಸ್ಕೌಂಟ್ಸ್ ಪ್ಲಸ್ ಫ್ರೀ ಗಿಫ್ಟ್ ಸಿಗುತ್ತೆ. ಇದು ಸಿಕ್ಕಿರೋದು ನನಗೆ ಎಲೈಟ್ ಮೆಂಬರ್ಶಿಪ್ಪಿಂದ. ನನ್ನ ನಾನು ಎಲೈಟ್ ಮೆಂಬರ್ಶಿಪ್ ತೊಗೊಂಡಿರ್ತೀನಿ. ನೀವು ಆಲ್ರೆಡಿ ನಾನು ಲಾಸ್ಟ್ ವ್ಲಾಗ್ಸಲ್ಲಿ ನೋಡಿರ್ಬೋದು, ನಾನು ಪದೇ ಪದೇ ಪರ್ಪಲಲ್ಲಿ ಆರ್ಡರ್ ಮಾಡ್ತಾನೆ ಇರ್ತೀನಿ. ಹಾಗಾಗಿ ಎಲೈಟ್ ಮೆಂಬರ್ಶಿಪ್ ತೊಗೊಳೋದ್ರಿಂದ ನಾವು ಒಂದು ಪುಟ್ಟದ್ದು ಐವತ್ತು ರೂಪಾಯಿಂದ ತೊಗೊಂಡ್ರು ನಮಗೆ ಫ್ರೀ ಡೆಲಿವರಿ ಮನೆಗೆ ಸಿಗುತ್ತೆ, ಡೆಲಿವರಿ ಚಾರ್ಜಸ್ ಇರಲ್ಲ. ಆ್ಯಂಡ್ ಈ ರೀತಿ ಫ್ರೀ ಗಿಫ್ಟ್ಸ್ ಪ್ರತಿ ಸಲನೂ ಕೊಡ್ತಾರೆ. ಹಾಗಾಗಿ ವರ್ತಿದೆ. ತ್ರೀ ಫಿಫ್ಟಿ ರುಪೀಸಿಂದ ಒನ್ ಇಯರ್ ಪ್ಲಾನ್ ಅದು ತೊಗೊಂಡಿದ್ದೀನಿ ನೋಡಿ. ಇಲ್ಲೇ ಫೈವ್ ಹಂಡ್ರೆಡ್ ರುಪೀಸ್ಕಿನ್ನ ಮೇಲ್ಗಡೆ ಇದೆ ಇದು ಆಲ್ರೆಡಿ. ಫೈವ್ ಹಂಡ್ರೆಡ್ ಏನು ಒಂದು ಏಯ್ಟ್ ಹಂಡ್ರೆಡ್ ರುಪೀಸಿನ ಫ್ರೀ ಗಿಫ್ಟ್ಸ್ ಇದಾವೆ ಇದು. ಸೊ ಈ ಥರ ವರ್ತಿದೆ. ಎಲೈಟ್ ಮೆಂಬರ್ಶಿಪ್ ನೀವು ಫಸ್ಟ್ ಟೈಮ್ ಪ್ಲಾನ್ ತೊಗೊತೀರಲ್ಲ, ಆವಾಗಲೇ ನಿಮಗೆ ಆಲ್ರೆಡಿ ತುಂಬಾ ಫ್ರೀ ಗಿಫ್ಟ್ ಸಿಗ್ತಾವೆ. ಒಂದು ತೌಸಂಡ್ ರುಪೀಸ್ ಹತ್ತತ್ರ ಫ್ರೀ ಗಿಫ್ಟ್ ಸಿಕ್ಬಿಡುತ್ತೆ, ವರ್ತಿದೆ. ಸೊ ನಾನು ತೊಗೊತೀನಿ, ಹಾಗಾಗಿ ನನಗೆ ಇಷ್ಟೊಂದು ಫ್ರೀ ಗಿಫ್ಟ್ ಸಿಕ್ಕಿದೆ. I hope ಈ ವಿಡಿಯೋ ನಿಮಗೆಲ್ಲ ಖಂಡಿತ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಖಂಡಿತ ಇಷ್ಟ ಆಗೇ ಆಗಿರುತ್ತೆ. ಪರ್ಪಲಲ್ಲಿ ಹೇಗೆ ಆರ್ಡರ್ ಮಾಡೋದಂತ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನಾನು ಖಂಡಿತ ವ್ಲಾಗ್ ಮಾಡ್ತೀನಿ. ಸೊ ಯಾ ಇದಾಗಿತ್ತು ಇವತ್ತಿನ ವ್ಲಾಗ್. ಪ್ರಾಡಕ್ಟ್ಸ್ ಎಲ್ಲ ಇಷ್ಟ ಆಗಿದ್ದರೆ ನಿಮಗೂ ಬೇಕಿದ್ದರೆ ಲಿಂಕ್ ಬೇಕಿದ್ದರೆ ಕೇಳಿ, ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.